ಕ್ವಶನ್ಸು ಡೌಟ್ಸ್ ಎಲ್ಲ ಇರುತ್ತೆ. ಡ್ಯೂಟಿ ಟೈಮ್ಸಲ್ಲಿ ಕಾಲ್ ಮಾಡೋಕ್ಕಾಗಲ್ಲ, ಬ್ಯುಸಿ ಇರ್ತೀವಿ. ಆದರೆ ಫಸ್ಟ್ ಥಾಟಿಗೆ ಬರೋದು ಅವ್ರ ಹೆಸರೇ, ಇವ್ರ ಹತ್ರನೇ ಕೇಳಬೇಕು ಅಂತ. ಡ್ಯೂಟಿ ಮುಗಿಯೋ ತನಕ ಕೇಳಲಿಕ್ಕೆ ಆಗದೇ ಇದ್ದರು ಆ ದಿವಸದೊಳಗೆ ನೈಟ್ ಒಳಗೆ ಒಂದು ಅವ್ರು ಕಾಲ್ ಮಾಡಿರ್ತಾರೆ, ಇಲ್ಲ ನಾನೇ ಅವರಿಗೆ ಕಾಲ್ ಮಾಡಿರ್ತೀನಿ. ಇದು ತುಂಬ ಸರಿಯಾಗಿದೆ. ಡ್ಯೂಟಿ ವಿಷಯದಲ್ಲೆಲ್ಲ, Kalpatharu ವಿಷಯದಲ್ಲೂ ಅಷ್ಟೇ, ಏನಾದರೂ ಡೌಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ ಕೇಳಬೇಕಿದ್ರೆ ಒಂದು ಅವರೇ ಕಾಲ್ ಮಾಡ್ತಾರೆ. ಆ ದಿವಸ ಅಥವಾ ನೆಕ್ಸ್ಟ್ ಡೇ ಒಳಗೆ ಇಮಿಡಿಯೇಟ್ ನಂಗೆ ಕಾಲ್ ಬಂದಿರುತ್ತೆ, ಅವ್ರದ್ದು ಆನ್ಸರ್ ಸಿಗುತ್ತೆ, ನನಗೆ ಬೇಕಿರೋ ಆನ್ಸರ್ ಸಿಗುತ್ತೆ. ಆಮೇಲೆ ಇದು ಈ ಟ್ರಾವೆಲ್ ವಿಷಯ ಹೇಳಬೇಕಿದ್ರೆ, ಅವ್ರ ಹಸ್ಬೆಂಡಿಗೆ ನಾನು ಪ್ರಾಮಿಸ್ ಮಾಡಿ ಬಂದಿದ್ದೀನಿ, ನಾವು ರಿಟರ್ನ್ ಬರೋ ತನಕ ಮಳೆ ಬರೋದಿಲ್ಲ ನೋಡಿ ಅಂತ. ಹಾಗೆ ಅಲ್ಲಿ ಸುರಿತಾ ಇದೆ ಮಳೆ, ಆದರೆ ಸ್ವಲ್ಪ ಬರ್ತಾ ಇದೆ, ಫ್ಲಡ್ ಬರೋ ಅಷ್ಟೇನು ಜಾಸ್ತಿ ಬರ್ತಾ ಇಲ್ಲ. ಆಮೇಲೆ ಇನ್ನೊಂದು ವಿಷಯ, ಯಾವಾಗಲೂ ನನ್ನ ಹಸ್ಬೆಂಡ್ ಅಪೋಸ್ ಮಾಡೋದು, ಅಲ್ಲಿ ಹೋಗೋದು ಬೇಡ, ಇಲ್ಲಿ ಹೋಗೋದು. ಆದರೆ ಈ ಸರಿ ಅವರು ಒಂದು ಮಾತು ಹೇಳಲಿಲ್ಲ, ಹೋಗು ನೀನು ಅಂತಲೇ ಹೇಳಿದ್ದಾರೆ. ಅಪೋಸ್ ಮಾಡೋದು ಅವ್ರ ಕಡೆಯಿಂದ. ನಾನು ಅವ್ರಿಗೆ ಅವ್ರು ಹೇಳ್ದಂಗೆ ಹಾಗೆ ಹೇಳಿ ಸಿಸ್ಟ್ರೆ, ಹೀಗೆ ಹೇಳಿ ಸಿಸ್ಟ್ರೆ ಅಂತ ಹೇಳ್ತಾ ಇದ್ದೆ. ಅವ್ರು ಅದನ್ನು ಹೇಳಿದರು, ಬೇಡ ಬೇಡ ಅಂತ ಇದ್ದರು. ಫೋರ್ ತರ್ಟಿಗೆ ಜಾಬ್ ಕೆಲಸ ಮುಗೀತು. ನಾನು ಹೋಗಬೇಕಿದ್ರೆ ಐದು ಮುಕ್ಕಾಲು ಆರು ಗಂಟೆಗೆ ಬಸ್ಸಿಗೆ ಹೊರಡಬೇಕಿತ್ತು ಅವ್ರ ಮನೆಗೆ ಹೋಗಬೇಕಿದ್ರೆ. ಫೈವ್ ತನಕ ವೆಯ್ಟ್ ಮಾಡಿದೆ. ಆಮೇಲೆ ಅವ್ರು ಹೇಳಿದರು ಫೈವ್ ಫಿಫ್ಟೀನಿಗೆ ನಾನು ಮನೆಗೆ ತಲುಪಿ ನಿಂಗೆ ಕಾಲ್ ಮಾಡ್ತೀನಿ ಅಂತ. ಫೈವ್ ಫಿಫ್ಟೀನ್ ಆಗೋವರೆಗೆ ನಾನು ಲಗೇಜ್ ಹಿಡ್ಕೊಂಡು, ಡ್ರೆಸ್ಸೆಲ್ಲ ರೆಡಿ ಆಗಿರಲಿಲ್ಲ, ಲಗೇಜ್ ಮಾತ್ರ ಹಿಡ್ಕೊಂಡಿದ್ದೆ. ನನ್ನ ಮಗ ಕೇಳ್ತಾ ಇದ್ದ, ಅಮ್ಮ ನೀನು ಹೋಗ್ತೀಯಾ ಇಲ್ವಾ, ಹೋಗ್ತೀಯಾ ಇಲ್ವಾ ಅಂತ. ಅವನತ್ರ ಹೇಳಿದೆ, ಇದರಲ್ಲೊಂದು ಮುಟ್ಟು ಅಂದೆ, ಮುಟ್ಟದ, ಹೋಗ್ತೀನಿ, ಅದು ಹೋಗ್ತೇನೆ ಅಂತಲೇ ಬಂತು. ಅಷ್ಟರಲ್ಲಿ ಅವ್ರದ್ದು ಫೋನ್ ಬಂತು. ರಿಸೀವ್ ಮಾಡೋಕೆ ಮುಂಚೆ ಪ್ರೇಯರ್ ಮಾಡ್ಕೊಂಡೆ, ಅವ್ರ ಗಂಡ ಹೋಗು ಅಂತಲೇ ಅವ್ರು ಹೇಳಿದ ತಕ್ಷಣ ಖುಷಿ ಆಯಿತು. ಪಟ್ಟ ಐದು ನಿಮಿಷದಲ್ಲಿ ರೆಡಿಯಾಗಿ ಫೋನ್ ಮಾಡಿದೆ ಬಸ್ ಸ್ಟ್ಯಾಂಡ್ಗೆ. ಅವ್ರು ಹೇಳಿದ್ರು ಬಸ್ಸು ಸಿಕ್ಸ್ ಟೆನ್ನಿಗಿದೆ ಅಂತ. ಇನ್ನೂ ಲೇಟ್ ಆಗುತ್ತೇನೋ ಅಂತ ಆದರೂ ವೆಯ್ಟ್ ಮಾಡಿ ಕೊನೆಗೂ ನಾವು ಅವ್ರ ಮನೆಗೆ ತಲುಪಿ ಒಟ್ಟಿಗೆ ಬಂದಿದ್ದೀವಿ. ಇದೆಲ್ಲ ಪವರ್ ಆಫ್ reiki. ನಾನು Visualization ಮಾಡಿದ್ದೆ, ನಾವಿಬ್ಬರು ಒಟ್ಟಿಗೆ ಕೂತ್ಕೊಂಡು ದೀಕ್ಷೆ ತಗೊಳ್ತೀವಿ ಅಂತ, ಅದು ಮ್ಯಾನಿಫೆಸ್ಟ್ ಆಗಿದೆ. Thank you, thank you ಎಲ್ರಿಗೂ, thank you sir.
Very nice, thank you.